ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಸುದ್ದಿ ಸಮಾಚಾರ ಏನು ಅಂತ ನೋಡೋಣ. ನಮ್ಮ CM Guru news YouTube channel ಅಲ್ಲಿ. ನಮ್ಮ ಚಾನೆಲ್ ಅನ್ನು ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಅವರು ಈ ದಿನನೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಟ್ಟು 32 ಡಿಗ್ರಿಗಳು ಮಾಡಿದ್ದಾರೆ. Let anybody show 20,000 books in his personal library, merit my foot. ಆವತ್ತಿನ ಕಾಲಕ್ಕೆ ಎಕನಾಮಿಕ್ಸ್ ಅಲ್ಲಿ PhD ಮಾಡಿದಂತ ಮೊದಲನೇ ಭಾರತೀಯ ಯಾರಾದ್ರೂ ಇದ್ರೆ ಅದು ಭೀಮರಾವ್ ರಾಮ್ಜಿ ಅಂಬೇಡ್ಕರ್. 20,000 ಪುಟಗಳ ಮೆನುಸ್ಕ್ರಿಪ್ಟ್ ಇತ್ತು. ಪ್ರಪಂಚದಲ್ಲಿ ಯಾರು 20,000 ಪುಟಗಳನ್ನ ಕೈಯಲ್ಲಿ ಬರ್ದಿಲ್ಲ ಇದುವರೆಗೂ. ಎಲ್ಲಿ ಹೆಣ್ಮಕ್ಳಿಗೆ ಸಮಾನತೆ ಇಲ್ಲ, ಆ ಅಧಿಕಾರ ನನಗೆ ಬೇಡ ಅಂತ ಅಧಿಕಾರ ತ್ಯಾಗ ಮಾಡಿದ ಯಾವ್ದಾದ್ರು ಉದಾಹರಣೆ ಹೇಳಿದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದ ಹುಟ್ಟಿಗೆ ನೇರ ಕಾರಣ ಯಾರು ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅರ್ಥಶಾಸ್ತ್ರದಲ್ಲಿ 29 ಕೋರ್ಸು, ಇತಿಹಾಸ ಶಾಸ್ತ್ರದಲ್ಲಿ 11 ಕೋರ್ಸು, ಸಮಾಜಶಾಸ್ತ್ರದಲ್ಲಿ 6 ಕೋರ್ಸು, ತತ್ವಶಾಸ್ತ್ರದಲ್ಲಿ 5 ಕೋರ್ಸು, ಮಾನವಶಾಸ್ತ್ರದಲ್ಲಿ 4 ಕೋರ್ಸು, ರಾಜಕೀಯ ಶಾಸ್ತ್ರದಲ್ಲಿ 3 ಕೋರ್ಸು. ಇಷ್ಟು ಓದಿದ್ರೆ ಪಂಡಿತರಾಗ್ಲಿಲ್ಲ, ಇನ್ ಯಾರ್ಯಾರೋ ಪಂಡಿತರಾಗ್ಬಿಟ್ರಿ ಈ ದೇಶದಲ್ಲಿ.
ಅಂಬೇಡ್ಕರ್ ಸಂವಿಧಾನ ರಚನೆಯ ಪುಣ್ಯಪುರುಷ. ಇವರು ಜನರಿಗೆ ಹೇಳುತ್ತಿದ್ದರು, ದೇವಸ್ಥಾನಗಳ ಬದಲು ಗ್ರಂಥಾಲಯದ ಮುಂದೆ ಸಾಲುಗಟ್ಟಿ ನಿಲ್ಲಬೇಕು, ಆಗ ಮಾತ್ರ ವ್ಯಕ್ತಿಯ ಮತ್ತು ದೇಶದ ಉದ್ಧಾರ ಸಾಧ್ಯವೆಂದು. ವಿಷಾದದ ಸಂಗತಿ ಎಂದರೆ ರಾಜಕಾರಣವನ್ನೇ ತಮ್ಮ ಬದುಕಿನ ಬಂಡವಾಳ ಮಾಡಿಕೊಂಡಿರುವ ಇಂದು ದೇವಾಲಯಗಳ ಮುಂದೆ ಸಾಲುಗಟ್ಟಿ ನಿಲ್ಲಬೇಕಾದ ಹುನ್ನಾರ ಮಾಡುತ್ತಿದ್ದಾರೆ. ಮಹಾ ಮಾನವತಾವಾದಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಜಯಂತಿಯನ್ನು ಅಜ್ಜಂಪುರದ ಅಂಬೇಡ್ಕರ್ ಭವನದಲ್ಲಿ ಆಚರಣೆ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಜ್ಯೋತಿ ಅವರು "ಓ ದಲಿತ ಸೂರ್ಯ ನಿನಗಿದೋ ವಂದನೆ" ಎಂದು ಪ್ರಾರ್ಥನೆಯನ್ನ ಹಾಡಿದರು. ಸ್ವಾಗತವನ್ನ ಯೋಗೇಶ್, ಸಮಾಜ ಕಲ್ಯಾಣ ಇಲಾಖೆ ಇವರು ಮಾಡಿದರು.
ಅದ್ದೂರಿಯಾದ ಮೆರವಣಿಗೆಯೊಂದಿಗೆ ಈ ದಿನ ಅಂಬೇಡ್ಕರ್ ಭವನದಲ್ಲಿ ಎಲ್ಲರೂ ಸೇರಿರುತ್ತೇವೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಮಾನ್ಯ ಶಾಸಕರು ವಹಿಸಿಕೊಳ್ಳಲಿದ್ದು, ಅವರು ಆಗಮಿಸಲಿದ್ದಾರೆ. ಅವರಿಗೆ.
ಜ್ಯೋತಿ ಹಾಗೂ ತಂಡದವರು ನಾಡಗೀತೆ ಮತ್ತು ರೈತಗೀತೆಯನ್ನ ಹಾಡಿದರು. ಮೀಸಲಾತಿ ಇಲ್ಲದೆ ಇದ್ದಿದ್ದರೆ ನಾವು ಇನ್ನು 30-40 ವರ್ಷಗಳ ಹಿಂದೆ ಇರಬೇಕಾಗಿತ್ತು. ಸಮಾಜದಲ್ಲಿ ಸಮಾನತೆಗೆ ಮುಖ್ಯ ಕಾರಣ ಅಂದ್ರೆ ಅದು ಅಂಬೇಡ್ಕರ್ ಅವರು. ಮಹಿಳೆಯರಿಗೆ ಸಮಾನ ಹಕ್ಕು ಸಿಗಬೇಕೆಂದು ಹೋರಾಡಿದವರಲ್ಲಿ ಮೊದಲಿಗರು ಅಂಬೇಡ್ಕರ್ ಅವರು. ಈ ರೀತಿಯಾಗಿ ಮಾನ್ಯ ತಹಶೀಲ್ದಾರ್ ಅವರಾದ ವಿನಾಯಕ್ ಸಾಗರ್ ಇವರು ಪ್ರಾಸ್ತಾವಿಕ ನುಡಿಯನ್ನು ಆಡಿದರು.
ತಮ್ಮೆಲ್ಲರಿಗೂ ಕೂಡ ಜಯಂತಿಯ ಶುಭಾಶಯಗಳನ್ನ ಕೋರ್ತೇನೆ.
ಈ ದಿನ ಬಹಳ ವಿಶೇಷವಾಗಿರ್ತಕ್ಕಂಥ ದಿನ, ಅದು ಪರ್ಟಿಕ್ಯುಲರ್ ನನಗೆ ಬಹಳ ವಿಶೇಷವಾಗಿರ್ತಕ್ಕಂಥ ದಿನ. ಅಂಬೇಡ್ಕರ್ ಅವರು, ಬಾಬಾ ಸಾಹೇಬ್ ಅವರ, ಅಂಬೇಡ್ಕರ್ ಅವರ ಜೀವನವೇ ಒಂದು ಆದರ್ಶ ಉದಾಹರಣೆ. ನೀವು ಮನುಷ್ಯರೇ ಅಲ್ಲ ಅನ್ನೋ ಟ್ರೀಟ್ಮೆಂಟ್ ಅವರಿಗೆ ಸಿಕ್ಕಿತ್ತು. ಮನುಷ್ಯರೇ ಅಲ್ಲ ನೀವು ಅನ್ನೋ ರೀತಿ ಅವ್ರನ್ನ ಕಾಣ್ತಾ ಇದ್ರು. ಅವರು ಬಹಳ ಚಿಕ್ಕದಾಗಿ ಪ್ರಾಜೆಕ್ಟ್ ಆದವರು. ಆದ್ರೆ ಇತ್ತೀಚಿನ ದಿನಗಳಲ್ಲಿ, ಈ ಇಷ್ಟು ದಿನಗಳ ಕಾಲ ನೀವು ಒಂದು 70 ವರ್ಷದ ಇತಿಹಾಸ ನೋಡ್ತಾ ಹೋದ್ರೆ, ಕೇವಲ ತುಳಿತಕ್ಕೊಳಗಾದವರು ಮಾತ್ರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಮಾತಾಡ್ತಾ ಇದ್ರು. ಇವತ್ತು ಸಂವಿಧಾನದ ಕಾನೂನುಗಳು ಇವತ್ತು ಅವರಿಗೆಲ್ಲರಿಗೂ ಕೂಡ ಮಾದರಿಯಾಗಿದೆ. ಇವತ್ತು ಅವರೆಲ್ಲರೂ ಕೂಡ ಅಂಬೇಡ್ಕರ್ ಅವರನ್ನ ಹಾಡಿ ಹೊಗಳ್ತಾ ಇದ್ದಾರೆ, ಅವರ ಆದರ್ಶಗಳನ್ನ ಪಾಲನೆಯನ್ನ ಮಾಡ್ತಾ ಇದ್ದಾರೆ. ಅರಿಸ್ಟಾಟಲ್ ಒಂದು ಮಾತಿದೆ, "Treating unequals equally is a injustice" ಅಂತ. "Treating unequals equally is a injustice" ಅಂತ ಹೇಳಿ. ಯಾರು ಇಬ್ರು ಅಸಮಾನ ವ್ಯಕ್ತಿಗಳು ಇರ್ತಾರಲ್ಲ, ಅವ್ರನ್ನ ನೀವು ಸಮಾನರು ಅಂತ ನೋಡದೆ ಅದು ಅನ್ಯಾಯ ಅಂತ ಹೇಳಿ. ಅದರಂತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೂಡ ಈ ವ್ಯಾಖ್ಯಾನಕ್ಕೆ ನಿಜವಾದ ಅರ್ಥವನ್ನ ನಮ್ಮ ಭಾರತ ಸಂವಿಧಾನದಲ್ಲಿ ಕೊಟ್ಟರು. ಭಾರತ ಸಂವಿಧಾನದಲ್ಲಿ ನಾವೇನು ಈಗ ಮಾತಾಡ್ತೀವಿ, ರಿಸರ್ವೇಶನ್ ಪದ್ಧತಿ ಇರಲಿಲ್ಲ ಅಂದಿದ್ರೆ, ಇವತ್ತು ನಾವು ಇನ್ನೂ ಕೂಡ ಒಂದು 30-40 ವರ್ಷದ ಹಿಂದೆ ಇರಬೇಕಾದಂತ ವ್ಯವಸ್ಥೆ.
ಶ್ರೀ ಕಿರಣ್ ಕೆಬಿ, ಉಪನ್ಯಾಸಕರು, ಸರ್ಕಾರಿ ಪ್ರಥಮ ದರ್ಜಾ ಕಾಲೇಜು, ಭದ್ರಾವತಿ. ಇವರು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ 134ನೇ ಜನ್ಮದಿನಾಚರಣೆ ಮತ್ತು ಡಾಕ್ಟರ್ ಬಾಬು ಜಗಜೀವನ್ ರಾಮ್ ರವರ 118ನೇ ಜನ್ಮದಿನಾಚರಣೆಯನ್ನು ಕುರಿತು ಉಪನ್ಯಾಸವನ್ನ ನೀಡಿದರು.
ಬಿದ್ದಿದ್ರು. ಆ ಕಾರಣಕ್ಕಾಗಿ ಸರ್ಕಾರದ ನಿಯಮ ಇದೆ, ಕಡ್ಡಾಯ ಇದೆ, ಅದನ್ನ ಪಾಲನೆ ಮಾಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಬಹುತೇಕ ಈ ಉದ್ದೇಶಗಳನ್ನು ಇಟ್ಕೊಂಡೇ ಬಾಬಾ ಸಾಹೇಬರ ಜಯಂತಿ ಒಂದು ಸರ್ಕಾರಿ ಕಾರ್ಯಕ್ರಮವಾಗಿ ನಡೆದು ಬರ್ತಾ ಇದೆ. ಇಲ್ಲಿ ಒಂದಿಷ್ಟು ವಿಷಯಗಳನ್ನ ಹಂಚ್ಕೊಳ್ಳಿಕ್ಕೆ ನಾನು ಇಷ್ಟಪಡ್ತೇನೆ. ಯಾಕೆ ಹೀಗಾಗಿದೆ? ಯಾಕೆ ಬಾಬಾ ಸಾಹೇಬರ ಜಯಂತಿ ಸರ್ಕಾರದ ಮಟ್ಟದಲ್ಲಿ ಮಾತ್ರ ಇದೆ, ಜನರ ಮನಸ್ಸುಗಳಿಗೆ ಯಾಕೆ ತಲುಪಿಲ್ಲ, ಟ್ರಾನ್ಸ್ಫರ್ ಆಗಿಲ್ಲ ಅಂತಕ್ಕಂಥದ್ದನ್ನು ನೋಡ್ತಾ ಬಂದಾಗ, ಈ ದೇಶದ ಸ್ವಾತಂತ್ರ್ಯದ ಹೋರಾಟದ ಸಂದರ್ಭದಲ್ಲಿ ಎರಡು ರೀತಿಯ ಹೋರಾಟಗಳು ಜಾರಿಯಲ್ಲಿರ್ತವೆ. ಒಂದು ರಾಜಕೀಯ ಹೋರಾಟ. ಈ ದೇಶಕ್ಕೆ ಸ್ವಾತಂತ್ರ್ಯ ಬೇಕು, ಈ ದೇಶವನ್ನ ನಾವೇ ಆಳಬೇಕು, ಬೇರೆ ಆಳಬಾರದು ಅಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ಒಂದಿಷ್ಟು ಸಂಘಟನೆಗಳು ಕೆಲಸವನ್ನು ಮಾಡ್ತಾ ಇರ್ತಾರೆ, ಸ್ವಾತಂತ್ರ್ಯ ಹೋರಾಟದಲ್ಲಿ ತೊಡಕೊಂಡಿರ್ತಾರೆ. ಅದೇ ಸಂದರ್ಭದಲ್ಲಿ ಸ್ವಾತಂತ್ರ್ಯ ಹೋರಾಟದ ಜೊತೆ ಜೊತೆಗೆ ಈ ದೇಶ ಈಗಿರುವ ಪರಿಸ್ಥಿತಿನಲ್ಲಿ ಸ್ವಾತಂತ್ರ್ಯವನ್ನ ಪಡ್ಕೊಂಡ್ರೆ ಮತ್ತು ಕೂಡ ಇದು ಎದೆಯುಬ್ಬಿಸಿ ನಿಲ್ಲಿಕ್ಕೆ ಆಗಲ್ಲ ಈ ದೇಶ. ಯಾಕಂದ್ರೆ ಆಗಿದ್ದಂತ ಪರಿಸ್ಥಿತಿ ಹಾಗಿತ್ತು. ಜಾತಿಯ ಕೊಚ್ಚೆ ಗುಂಡಿಯಲ್ಲಿ ಬಿದ್ದು ಒದಾಡ್ತಾ ಇರ್ತಕ್ಕಂತಹ ಮನಸ್ಸು ದೇಶದ ತುಂಬಾ ತುಂಬಿಕೊಂಡಿತ್ತು. ಸೊ ಹಿಂಗಿದ್ದಂತ ಈ ದೇಶಕ್ಕೆ ಈ ಕ್ಷಣಕ್ಕೆ ಸ್ವಾತಂತ್ರ್ಯ ಬಂದ್ರೆ ಈ ದೇಶ ತನ್ನನ್ನು ತಾನು ಹೇಗೆ ತಾನೇ ಮುನ್ನಡೆಸ್ಕೋಬಹುದು, ಜಗತ್ತಿನಲ್ಲಿ ಬೇರೆ ದೇಶಗಳ ಮತ್ತೆ ಹೇಗೆ ತಲೆ ಎತ್ತಿ ನಿಲ್ಬಲ್ದು ಅಂತಕ್ಕಂತಹ ಯೋಚನೆಯನ್ನ ಮಾಡಿದಾಗ ಬಾಬಾ ಸಾಹೇಬರು ಈ ದೇಶವನ್ನ ಬರೀ ಹೊರಗಿಂದ ಕಟ್ಟಿದರೆ ಸಾಕಾಗಲ್ಲ, ಒಳಗಿನಿಂದ ಇದಕ್ಕೆ ಶಕ್ತಿ ತುಂಬಬೇಕು, ಇದರ ಅಂತರಂಗವನ್ನ ಬಲಪಡಿಸಬೇಕು, ಈ ದೇಶದ ಮನಸ್ಸನ್ನ ಗಟ್ಟಿಗೊಳಿಸಬೇಕು, ಬದಲಾವಣೆ ಮಾಡಬೇಕು. ಸಶಕ್ತವಾಗಿ ಮನಸ್ಸುಗಳನ್ನ ಕಟ್ಟಿದ್ರೆ ನಂತರ ದೇಶ ತಾನೇ ತಾನಾಗಿ ಶಕ್ತಿಶಾಲಿ ಆಗ್ತದೆ ಅಂತಕ್ಕಂಥ ಸತ್ಯವನ್ನ ಮನಗಂಡಂತ ಬಾಬಾ ಸಾಹೇಬರು ಸ್ವಾತಂತ್ರ್ಯದ ಜೊತೆ ಜೊತೆಗೆ ಈ ದೇಶದ ಅಂತರಂಗವನ್ನ ಬಲಗೊಳಿಸುವ ಹೋರಾಟದಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡರು. ಹಾಗಾಗಿ ನಾನಿವತ್ತು ಬಾಬಾ ಸಾಹೇಬರ ಹುಟ್ಟು, ಬೆಳವಣಿಗೆ ಅದನ್ನೆಲ್ಲ ನಾನು ಮಾತಾಡಕ್ ಹೋಗಲ್ಲ. ಯಾಕಂತಂದ್ರೆ ಅದ್ರ ಬಗ್ಗೆ ಈಗಾಗಲೇ ಬಹಳಷ್ಟನ್ನ ಎಲ್ಲರೂ ತಿಳ್ಕೊಂಡಿರ್ತೀವಿ. ಶಾಲಾ ಕಾಲೇಜುಗಳಲ್ಲಿ ಪಠ್ಯವಾಗಿರ್ತದೆ, ಟಿವಿಗಳಲ್ಲಿ ನೋಡಿರ್ತೀರ. ನಿಮಗೆ ಒಂದು ವಿಷಯ ಹೇಳ್ತೇನೆ. 2014ರಲ್ಲಿ ಆಕ್ಸ್ಫರ್ಡ್ ಯೂನಿವರ್ಸಿಟಿ ಒಂದು ಪಟ್ಟಿ ಮಾಡ್ತಾರೆ. ಏನದು ಪಟ್ಟಿ ಅಂತಂದ್ರೆ ಮೇಕರ್ಸ್ ಆಫ್ the universe ಅಂತ. ಅಂದ್ರೆ ಈ ವಿಶ್ವವನ್ನ, ಜಗತ್ತನ್ನ ಕಟ್ಟಿದವರು ಅಂತ, makers of the universe. India ಅಲ್ಲ, ಜಗತ್ತನ್ನ ನಿರ್ಮಾಣ ಮಾಡಿದಂತವರು ಯಾರ್ಯಾರು ಅಂತೇಳಿ ಒಂದು ಪಟ್ಟಿ ಮಾಡ್ತದೆ. ಆ ಪಟ್ಟಿನಲ್ಲಿ ನಾಲ್ಕನೆಯ ಹೆಸರು ಬಾಬಾ ಸಾಹೇಬ್, ಆಕ್ಸ್ಫರ್ಡ್ ಯೂನಿವರ್ಸಿಟಿ ಮಾಡಿದ ಪಟ್ಟಿ. ಹಾಗೆ 2015ರಲ್ಲಿ ಕ್ಯಾಂಬ್ರಿಡ್ಜ್ ಯೂನಿವರ್ಸಿಟಿ ತನ್ನ ಯೂನಿವರ್ಸಿಟಿನಲ್ಲಿ ಓದಿದ 100 ಜನ ಪ್ರತಿಭಾವಂತ ವಿದ್ಯಾರ್ಥಿಗಳ ಒಂದು ಲಿಸ್ಟ್ ಮಾಡ್ತದೆ. ಅದರಲ್ಲಿ ಮೊದಲನೇ ಹೆಸರು ಬಾಬಾ ಸಾಹೇಬ್. ನೀವು ಯೋಚನೆ ಮಾಡಿ, ಹಾಗಾದ್ರೆ ಅವ್ರ ದೇಶದಲ್ಲಿ ಕ್ಯಾಂಬ್ರಿಡ್ಜ್ ಯೂನಿವರ್ಸಿಟಿನಲ್ಲಿ ಅವರದೇ ದೇಶದವ್ರು ಎಷ್ಟು ಜನ ಓದಿಲ್ಲ, ಪದವಿ ಪಡ್ಕೊಂಡಿಲ್ಲ? ಇಡೀ ನೀವು ಯೋಚನೆ ಮಾಡಿ, ಆ ಯೂನಿವರ್ಸಿಟಿ ಸ್ಥಾಪನೆಯಾಗಿ 2015ರವರೆಗೆ ಲಕ್ಷಾಂತರ ಜನ ಪದವಿ ಪಡ್ಕೊಂಡಿದ್ದಾರೆ. ಆದ್ರೆ ಆ ಕ್ಯಾಂಬ್ರಿಡ್ಜ್ ಯೂನಿವರ್ಸಿಟಿ ಪಟ್ಟಿ ಮಾಡಿದ 100 ಜನ ಶ್ರೇಷ್ಠ ತನ್ನ ಯೂನಿವರ್ಸಿಟಿನಲ್ಲಿ ಓದಿದಂತ ಪ್ರತಿಭಾವಂತರಲ್ಲಿ ಮೊದಲನೇ ಹೆಸರು ಬಾಬಾ ಸಾಹೇಬರ ಹೆಸರು. ನಾವು ಹೆಂಗ್ ನೋಡ್ತಾ ಇದೀವಿ ನಮ್ಮ ದೇಶದಲ್ಲಿ ಬಾಬಾ ಸಾಹೇಬ್ರನ್ನ, ಬೇರೆ ದೇಶಗಳು ಬಾಬಾ ಸಾಹೇಬ್ರ ಬಗ್ಗೆ ಯಾವ ರೀತಿ ಯೋಚನೆ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದನ್ನ ದಯವಿಟ್ಟು ಈ ಸಂದರ್ಭದಲ್ಲಿ ನಾವು ಒಂಚೂರು ಕಂಪಾರಿಸನ್ ಮಾಡ್ಕೋಬೇಕು. ಕೋಡ್ ಬಿಲ್ ಅನ್ನ ಸಂಸತ್ತಲ್ಲಿ ಮಂಡನೆ ಮಾಡ್ತಾರೆ. ಹಿಂದೂ ಕೋಡ್ ಬಿಲ್ ಏನ್ ಹೇಳುತ್ತೆ? ಮಹಿಳೆಯರಿಗೆ ಸಮಾನವಾದಂತ ಅಧಿಕಾರ ಇರಬೇಕು.
ಅಂತಕ್ಕಂಥದ್ದನ್ನ ಆ ಹಿಂದೂ ಕೋಡ್ ಬಿಲ್ ಮಾತಾಡ್ತಾರೆ. ಏನು ಸಮಾನವಾದ ಅಧಿಕಾರ ಅಂತಂದ್ರೆ, ಪುರುಷ ವಿಧವೆಯಾದ ಗಂಡ ಸತ್ತೋದ್ನ ಅವಳು ಇನ್ನೊಂದು ಮದುವೆ ಆಗ್ಬೋದು ಅಂತಕ್ಕಂಥ ಆ ಸ್ವಾತಂತ್ರ್ಯವನ್ನ ಹಿಂದೂ ಕೋಡ್ ಬಿಲ್ ಕೊಡ್ತಾರೆ. ಆದ್ರೆ ಅವತ್ತಿನ ಮನುವಾದಿಗಳು ಅದನ್ನ ಜಾರಿಯಾಗಕ್ಕೆ ಬಿಡಲಿಲ್ಲ. ನಾವು ಮಾತಾಡ್ತೀವಿ ದಲಿತರಿಗಾಗಿ ಕೆಲಸ ಮಾಡಿದ್ರು ಅಂತ. ದಲಿತರಿಗಾಗಿ ಅಂತಲ್ಲ, ಭಾರತೀಯರಿಗಾಗಿ ಕೆಲಸ ಮಾಡಿದ್ದಾರೆ, ಭಾರತೀಯ ಹೆಣ್ಮಕ್ಳಿಗಾಗಿ ಕೆಲಸ ಮಾಡಿದ್ದಾರೆ. ಸರಿ, ಆಸ್ತಿ ಹಕ್ಕನ್ನು ಕೊಡಿಸ್ಬೇಕು ಮಹಿಳೆಯರಿಗೆ ಅಂತ ಅವ್ರು ಹೋರಾಟ ಮಾಡಿದ್ರು. ದಲಿತರಲ್ಲಿ ಆಸ್ತಿನೇ ಇರಲಿಲ್ಲ. ಹಾಗಾದ್ರೆ ಯಾವ ಮಹಿಳೆಯರಿಗಾಗಿ ಹೋರಾಟ ಮಾಡಿದ್ರು? ಮೇಲ್ವರ್ಗದ ಮಹಿಳೆಯರಿಗಾಗಿನೇ ಹೋರಾಟ ಮಾಡಿದ್ದು ಅವತ್ತು. ಅದಕ್ಕಾಗಿನೇ ಹಿಂದೂ ಕೋಡ್ ಬಿಲ್ ಅಂತ ತಂದದ್ದು. ಯಾಕಂದ್ರೆ ದಲಿತರಲ್ಲಿ ಗಂಡ ಸತ್ತೋದಾದ್ರೆ ಇನ್ನೊಂದು ಮದುವೆ ಆಗೋದು ದೊಡ್ಡ ವಿಚಾರ ಅಲ್ವೇ ಅಲ್ಲ. ಆದ್ರೆ ಮೇಲ್ಜಾತಿಗಳಲ್ಲಿ ವಿಧವೆಯರ ಬದುಕು ಬಹಳ ಚಿಂತಾಜನಕ ಆಗಿತ್ತು. ಮೇಜಿನ ಸಮ್ಮೇಳನದಲ್ಲಿ ಭಾಗವಹಿಸ್ತಾರೆ. 1930, 31, 32, ಮೂರು ದುಂಡು ಮೇಜಿನ ಸಮ್ಮೇಳನಗಳಲ್ಲಿ ಭಾಗವಹಿಸಿ ಬ್ರಿಟಿಷರೊಂದಿಗೆ ಅವರು ವ್ಯವಹರಿಸಿ ಅವರ ಜೊತೆಗೆ ಚರ್ಚೆ ಮಾಡಿ ಹಕ್ಕೊತ್ತಾಯವನ್ನ ಮಾಡ್ತಾರೆ. ಏನಕ್ಕಾಗಿ? ಓಟಿನ ಅಧಿಕಾರ ಬೇಕು ನಮಗೆ ಅಂತ ಕೇಳ್ತಾರೆ. ಹಾಗಾದ್ರೆ ಆ ಸಂದರ್ಭದಲ್ಲಿ ಓಟಿನ ಅಧಿಕಾರ ಇರಲಿಲ್ಲ, ಇತ್ತು ಯಾರಿಗಿತ್ತು? ಒಂದು ಆತ ಜಮೀನ್ದಾರನಾಗಿರ್ಬೇಕಾಗಿತ್ತು, ಭೂಮಾಲೀಕನಾಗಿರ್ಬೇಕಾಗಿತ್ತು, ಇಲ್ಲ ಅವನು ಡಿಗ್ರಿ ಮಾಡಿರ್ಬೇಕಾಗಿತ್ತು.
ಈ ಸಂದರ್ಭದಲ್ಲಿ ಮಾನ್ಯ ಶಾಸಕರಾದ GS Srinivas ರವರು.
ಬೆಳಗಾವಿಯಲ್ಲಿ ಮಹಾತ್ಮ ಗಾಂಧಿ ಬಂದು 100 ವರ್ಷ ಆಗಿತ್ತು, 1100 ವರ್ಷ ಆಗಿತ್ತು. ಅದು ನೆನಪಿಗೋಸ್ಕರ ನಮ್ಮ ಕಾಂಗ್ರೆಸ್ ಪಕ್ಷ, ನಮ್ಮ ಸರ್ಕಾರ ಡಾಕ್ಟರ್ BR Ambedkar ಅವರ ಗೌರವವಾಗಿ ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನ ಎಂಬ ಪರಿಕಲ್ಪನೆಯಲ್ಲಿ ಅನೇಕ ಕಾರ್ಯಕ್ರಮ ಪ್ರತಿಯೊಂದು ಗ್ರಾಮ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಆಚರಿಸ್ತಾ ಇದ್ದೇವೆ. ನಮ್ಮ ಸರ್ಕಾರ ಅವರ ಭಾವಚಿತ್ರವನ್ನ ಮತ್ತು ಸಂವಿಧಾನ ಪೂರ್ವ ಪೀಠಿಕೆಯನ್ನ ಪ್ರತಿಯೊಂದು ಕಚೇರಿಗಳಲ್ಲಿ, ಪ್ರತಿಯೊಂದು ಶಾಲೆಗಳಲ್ಲಿ, ಎಲ್ಲ ಕಡೆಗಳಲ್ಲೂ ಅದನ್ನ ಅಳವಡಿಸಬೇಕು ಅಂತ ಅಳವಡಿಕೆ ಕಾರ್ಯಕ್ರಮ ಎಲ್ಲ ಕಡೆ ಇರೋದು ನಾವು ನೋಡ್ತಾ ಇದ್ದೀವಿ. ದಲಿತರು ಅಸ್ಪೃಶ್ಯ ಅಂದ್ರೆ ಸಾವಿರಾರು ವರ್ಷಗಳಿಂದ ಅವರು ತುಳಿತಕ್ಕೊಳಗಾಗಿ ಒಳಗಾಗಿ ಈಗ ಸ್ವಲ್ಪ ಮೇಲೆ ಬರ್ತಾ ಇದೆ ಸ್ವಲ್ಪ.
ಬಸವಣ್ಣವರು ಅವಾಗಲೇ ಒಬ್ಬ ದಲಿತ ಮಹಿಳೆಯನ್ನ ಒಬ್ಬ ಮೇಲ್ಜಾತಿಗೆ ಮದುವೆ, ಹುಡುಗರಿಗೆ ಮದುವೆ ಮಾಡಿಸೋದು. ಎಷ್ಟು ಮುಂದಾಲೋಚನೆ, ಎಷ್ಟು ವಿಶಾಲವಾದ ಹೃದಯ ಚಿಂತನೆ ಇತ್ತು ಬಸವಣ್ಣವರಿಗೆ ಅಂತಂದ್ರೆ ನಾವು ಇಮ್ಯಾಜಿನೇಷನ್ ಮಾಡ್ಕೊಳ್ಳಿಕ್ಕಾಗುತ್ತೆ. ಇವತ್ತು ಸಂವಿಧಾನವನ್ನ ಇದು ಮಾಡ್ತಾ ಇದ್ರು ಅವರು ಅವತ್ತೇ ಸಂವಿಧಾನವನ್ನ ಮಾಡಿ ಸಂವಿಧಾನ ಪೀಠ ಅಂತ ಹೇಳಿ ಅದೇ ಮಾದರಿಯಲ್ಲಿ ಅವರು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಇವತ್ತು ಮಹಾತ್ಮ ಗಾಂಧೀಜಿ ಇರ್ಬೋದು, ಬಸವಣ್ಣವ್ರು ಇರ್ಬೋದು, ಇವರೆಲ್ಲರೂ ಕೂಡ, ಅಂಬೇಡ್ಕರ್ ಇರ್ಬೋದು, ಇವರೆಲ್ಲ ನಾನು ಅನ್ಕೊಂಡಿದ್ದು ಈ ದೇವರು ಅವಧೂತ ಅಂತ ಹೇಳ್ತಾರೆ, ದೇವರು ವಿಶೇಷವಾಗಿ ಜನ್ಮ ತಾಳದಂತ ವ್ಯಕ್ತಿಗಳು ಇವರೆಲ್ಲ, ಸಮಾಜದ ಉದ್ಧಾರಕ್ಕಾಗಿ ಜನ್ಮ ತಾಳದಂತ ವ್ಯಕ್ತಿಗಳು ಅಂಬೇಡ್ಕರ್ ಕೂಡ. ಇವತ್ತು ನಾವೆಲ್ಲ ಪೂಜಿಸ್ತೀವಿ ಅವ್ರನ್ನ. ಎಲ್ಲ ಶಾಲೆಗಳಲ್ಲಿ, ಕಚೇರಿಗಳಲ್ಲಿ, ಪ್ರೈವೇಟ್ ಆರ್ಗನೈಸೇಷನ್ ಅಲ್ಲಿ ಎಲ್ಲದರಲ್ಲೂ ಕೂಡ ಅವರು, ನಾವೆಲ್ಲ ಇವತ್ತು ಅವ್ರನ್ನ ಆಚರಿಸ್ಕೊಂಡು ಬರ್ತಿರ್ತಕ್ಕಂಥದ್ದು. ಸಂವಿಧಾನವನ್ನ ನಾವು ಎಲ್ಲ ಕಡೆ ಆ ರೀತಿ ನೋಡ್ತಾ ಇದ್ದೀವಿ. ಅವರ 125ನೇ ಜನ್ಮ ದಿನಾಚರಣೆ ಅಂಗವಾಗಿ ನಮ್ಮ ಸರ್ಕಾರ ಸ್ಕೂಲ್ ಆಫ್ ಎಕನಾಮಿಕ್ಸ್ ಅಲ್ಲಿ ಬೆಂಗಳೂರಿನಲ್ಲಿ ಸ್ಥಾಪನೆ ಮಾಡಿದ್ರು. ಸ್ಕೂಲ್ ಆಫ್ ಎಕನಾಮಿಕ್ಸ್ ಅಂತ ಹೇಳಿ ಅವರ 125ನೇ ಜನ್ಮ ದಿನಾಚರಣೆ ಅಂಗವಾಗಿ ಬಾಬಾ ಅಂಬೇಡ್ಕರ್ ಸಾಹೇಬರ ಹೆಸರಿನಲ್ಲಿ ಸ್ಕೂಲ್ ಆಫ್ ಎಕನಾಮಿಕ್ಸ್ ಸ್ಥಾಪನೆಯನ್ನ ಬೆಂಗಳೂರಲ್ಲಿ ಮಾಡಿದ್ದಾರೆ. ಇವತ್ತು SCPTSP ನಮ್ಮ ಸರ್ಕಾರ, ನಾನು ಮೊದಲು ಶಾಸಕ ಆದಾಗ 2014ರಲ್ಲಿ ಅಮೆಂಡ್ಮೆಂಟ್ ಮಾಡಿದ ಸರ್ಕಾರ ಜನಸಂಖ್ಯೆಯ ಆಧಾರವಾಗಿ ಅವರಿಗೆ ರಿಸರ್ವೇಷನ್ ಹಣವನ್ನು ನೀಡಬೇಕು ಅಂತ ಹೇಳಿ. ನಾವು 13ರಲ್ಲಿದ್ದಾಗ ತುಂಬಾ ಕಡಿಮೆ ಆ SCPTSP ಇತ್ತು. ಈ ಆಕ್ಟ್ ಮಾಡಿದಂತ 4 ಪಟ್ಟು 10 ಪಟ್ಟು ಜಾಸ್ತಿ ದುಡ್ಡು SCPTSP ಅಭಿವೃದ್ಧಿಗೋಸ್ಕರ ಬಂತು.
ಈ ಸಂದರ್ಭದಲ್ಲಿ 2023-24ನೇ ವರ್ಷದಲ್ಲಿ ಅತಿ ಹೆಚ್ಚು ಅಂಕಗಳನ್ನ ಪಡೆದ ಅಖಿಲ್ ಆರ್ ಸೊಕ್ಕೆ, ಭಾವನಾ ಸೊಕ್ಕೆ, ಸಿಂಚನ ಸೊಕ್ಕೆ ಹಾಗೂ ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ತೇಜಸ್ ಅರುಣೋದಯ ಕಾಲೇಜ್, ಸ್ಫೂರ್ತಿ ಶೆಟ್ರು ಸಿದ್ದಪ್ಪ ಪದವಿ ಪೂರ್ವ ಕಾಲೇಜ್, ಐಶ್ವರ್ಯ ಶೆಟ್ರು ಸಿದ್ದಪ್ಪ ಪದವಿ ಪೂರ್ವ ಕಾಲೇಜ್ ಇವರಿಗೆ ಸನ್ಮಾನಿಸಲಾಯಿತು. ಹಾಗೂ ಇದೇ ಸಂದರ್ಭದಲ್ಲಿ ಅಂತರ್ಜಾತಿ ವಿವಾಹವಾಗಿ ತುಂಬಾ ಸುಂದರವಾಗಿ ಸರಳವಾಗಿ ಜೀವನ ಮಾಡುತ್ತಿರುವಂತಹ ಸುಷ್ಮಿತಾ ಶಿವರಾಜ್ ಸೊಕ್ಕೆ, ಆಶಾ ಮತ್ತು ಕಾಂತರಾಜ್ ಇವರಿಗೂ ಕೂಡ ಸನ್ಮಾನವನ್ನ ಮಾಡಲಾಯಿತು.
ಯಾವ ಕುಲವಯ್ಯ ನಿಮ್ಮ ದ್ಯಾಮತವಯ್ಯ, ಯಾವ ಕುಲವಯ್ಯ ನಿಮ್ಮ ದ್ಯಾಮತವಯ್ಯ. ಹೇ, ಮಣ್ಣು ಕಲಸಿ ಇಟಿಗೆ ಮಾಡಿ ಮನೆಯ ಕಟ್ಟಿಕೊಟ್ಟಾಗ,
ಮನೆಯ ಕಟ್ಟಿಕೊಟ್ಟಾಗ, ಮನೆಯ ಕಟ್ಟಿಕೊಟ್ಟಾಗ,
ಮೈ ಸವಸಿ ಒತ್ತು ಬಿತ್ತು ರಾಶಿ ಬೆಳೆದಾಗ,
ಯಾವ ಕುಲವಯ್ಯ ನಿಮ್ಮ ಯಾವ ಮತವಯ್ಯ, ಯಾವ ಕುಲವಯ್ಯ ನಿಮ್ಮ ಯಾವ ಮತವಯ್ಯ,
ಕುಲವಯ್ಯ ನಿಮ್ಮ ದ್ಯಾಮತವಯ್ಯ, ಯಾವ ಕುಲವಯ್ಯ ನಿಮ್ಮ ದ್ಯಾಮತವಯ್ಯ. ಹೇ, ಒಣಸಿ ಕಲು ತಿಂದು ನಾವು ಸುಣ್ಣ ಬಣ್ಣ ಬಳಿದಾಗ,
ಸುಣ್ಣ ಬಣ್ಣ ಬಳಿದಾಗ, ಸುಣ್ಣ ಬಣ್ಣ ಬಳಿದಾಗ,
ನಸುಕಲೆದ್ದು ಬೀದಿ ಗುಡಿಸಿ ಚಂದ ಮಾಡಿಕೊಟ್ಟಾಗ,
ಯಾವ ಕುಲವಯ್ಯ ನಿಮ್ಮ ಯಾವ ಮತವಯ್ಯ, ಯಾವ ಕುಲವಯ್ಯ ನಮ್ಮ ಯಾವ ಮತವಯ್ಯ, ಯಾವ ಕುಲವಯ್ಯ ನಿಮ್ಮ.
ನಿರಂತರ ಸುದ್ದಿ ಸಮಾಚಾರಗಳಿಗೆ ವೀಕ್ಷಿಸುತ್ತಿರಿ CM Guru News YouTube channel. ಧನ್ಯವಾದಗಳು.